ಅರಕಲಗೂಡಿನಲ್ಲಿರುವ ಈ ವಿಚಿತ್ರವಾದ ಅಂಬೇಡ್ಕರ್ ಭವನ ಪ್ರವಾಸಿಗರನ್ನ ಆಕರ್ಷಿಸಿದೆ. ಸುಮಾರು ಹತ್ತು ವರ್ಷಗಳಲ್ಲಿ ನಿರ್ಮಾಣವಾದ ಈ ಅರಮನೆಯಂತಹ ಕಟ್ಟಡವು ಹೊಳೆಯುವ ನೋಟ ಮತ್ತು ಅಸಾಮಾನ್ಯ ವಿನ್ಯಾಸವನ್ನ ಹೊಂದಿದೆ. ಇದಕ್ಕೆ ಸಾಂಪ್ರದಾಯಿಕ ಬಾಗಿಲುಗಳಿಲ್ಲ ಮತ್ತು ಒಳಗೆ ಹಾರೆಗಳು ಗೊಂದಲಮಯವಾಗಿದೆ ಎಂದು ಹೇಳಲಾಗುತ್ತದೆ. ಇದರ ವಿಶಿಷ್ಟತೆಗೆ ಮತ್ತೊಂದು ಸೇರ್ಪಡೆ ಎಂದರೆ, ಇದರ ನೆಲಮಾಳಿಗೆಯಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಸಹಾಯ ಮಾಡಿದವರ ಹೆಸರುಗಳನ್ನು ಚಿನ್ನದ ಬಣ್ಣದಲ್ಲಿ ಕೆತ್ತಲಾಗಿದೆ ಎನ್ನಲಾಗಿದೆ. ಅರಕಲಗೂಡು ಕ್ಷೇತ್ರದ ಶಾಸಕರಾದ ಎ. ಮಂಜು ಅವರು ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಅವರು ಈ ಭವ್ಯವಾದ ಕಟ್ಟಡದಲ್ಲಿ ವಾಸ್ತವ್ಯ ಹೂಡಬೇಕೆಂದು ಕೆಲವರು ಬಯಸಿದರು. ಇದರಿಂದ ಈ ಕಟ್ಟಡದ ವೈಶಿಷ್ಟ್ಯವು ರಾಷ್ಟ್ರ ಮಟ್ಟದಲ್ಲಿ ಪ್ರಚಾರವಾಗ್ತಿತ್ತು ಎಂಬುದು ಅವರ ಆಶಯವಾಗಿತ್ತು. ಈ ಭವನದ ವಿಚಿತ್ರವಾದ ವಾಸ್ತುಶಿಲ್ಪದ ಬಗ್ಗೆ ಚರ್ಚೆಗಳು ನಡೆಯುತ್ತಿದ್ದರೂ, ಇದು ಪ್ರದೇಶದ ದಲಿತ ಸಮುದಾಯದ ಹೋರಾಟ ಮತ್ತು ಸಾಧನೆಗಳ ಸಂಕೇತವಾಗಿ ಅನೇಕರಿಂದ ಪರಿಗಣಿಸಲ್ಪಟ್ಟಿದೆ. ಇದು ರಿಟೆಕ್ ಇದು ಗುರುತಿಸುವಿಕೆ ಮತ್ತು ಘನತೆಗಾಗಿ ಅವರ ದೀರ್ಘಕಾಲದ ಹೋರಾಟದ ಫಲಿತಾಂಶವಾಗಿದೆ. ಕರ್ನಾಟಕದಲ್ಲಿ ದಲಿತ ಸಮುದಾಯವು ಸಾಮಾಜಿಕ ತಾರತಮ್ಯ ಮತ್ತು ಅಸ್ಪೃಶ್ಯತೆಯಂತಹ ದೀರ್ಘಕಾಲದ ಸಮಸ್ಯೆಗಳನ್ನು ಎದುರಿಸುತ್ತಿದೆ. ಶಿಕ್ಷಣ, ಉದ್ಯೋಗ ಮತ್ತು ಸಾಮಾಜಿಕ ಅವಕಾಶಗಳಲ್ಲಿ ಸಮಾನತೆಯನ್ನ ಸಾಧಿಸಲು ಅವರು ನಿರಂತರವಾಗಿ ಹೋರಾಡುತ್ತಿದ್ದಾರೆ.
ಏನಿದು?
ಇದು ಇದೇ ನಮ್ಮ ತಾಲೂಕಿನ ಅಂಬೇಡ್ಕರ್ ಭವನ.
ಇದಾ?
ಇದು
ಅಯ್ಯೋ, ಎಲ್ಲಿ, ಯಾವ ಏರಿಯಾ ಇದು?
ಹನ್ನೊಂದು ವರ್ಷ ಆಯಿತು.
ಹಾಂ,
ಹನ್ನೊಂದು ವರ್ಷದಿಂದ ಈ ಪಾಲಾಗಿ ಕೂತಿದೆ.
ಅಲ್ಲ, ಈ ಇದು ಹೆಂಗೆ ಇದು ಫ್ರಂಟಾ ಬ್ಯಾಕಾ ಏನಿದು?
ಇದು ಫ್ರಂಟ್, ಇದು ಬ್ಯಾಕ್ ಆ ಕಡೆ ಇದೆ.
ಹಾಂ,
ಬನ್ನಿ ತೋರಿಸ್ತೀನಿ.
ಅಲ್ಲ, ಇದು ಫ್ರಂಟ್ ಹೆಂಗೆ ಇದು ಏನು ಅಂತ ನಾನು ನಂಗೆ ನಿಜ ಅರ್ಥ ಆಗ್ತಿಲ್ಲ.
ಅದ್ರದ್ದು ಸ್ಕೆಚ್ಚು ಮತ್ತೆ ಮತ್ತೆ ಒಂದು ವಿಡಿಯೋನೇ ಇದೆ, ಈ ರೀತಿ ಆಗಬೇಕು ಅಂತ ಹೇಳಿ.
ಹಾಂ ಹಾಂ ಹಾಂ
ಆ ಡಾಕ್ಯುಮೆಂಟ್ ನಿಮಗೆ ಕೊಡ್ತೀನಿ.
ಏನ್ರಿ ಇದೆಲ್ಲವಾ? ಹಾಂ
ಇಲ್ಲೆಲ್ಲ ಬೇರೆಯವರು ಸಾರ್ವಜನಿಕರು ಇಲ್ಲಿ ಬಂದು ಸುಸು ಮಾಡ್ತಾರೆ ಇಲ್ಲಿ ಈ ಜಾಗದಲ್ಲಿ.
ಹಾಂ ಅಲ್ಲ, ಇಲ್ಲಿ ಇಲ್ಲಿ ಯಾರು ಮಾಡಿರೋದು ಯಾರು ಸರ್ ಇದನ್ನ?
ಕಳಪೆ ಕಾಮಗಾರಿ ಇದು. ಫೌಂಡೇಶನ್ ಕಾಣಿಸ್ತಲ್ಲ
ಫೌಂಡೇಶನ್ ಇಲ್ವಲ್ಲ ಅಲ್ಲಿ? ಹಾ, ಇದು ಫ್ರಂಟ್ ಇದು.
ಹಾಂ, ಇದು ಫ್ರಂಟು.
ಬನ್ನಿ, ಇನ್ನು ಒಳಗೆ ಏನೈತೆ ನೋಡೋಣ. ಯಾರು ನಮ್ಮ ಮಂಜಣ್ಣ ಅವ್ರದಲ್ವ ಕ್ಷೇತ್ರ?
ಹ್ಞೂ
ಹಾ,
ಹೌದು,
ಇದು ಫ್ರಂಟ್ ಇದು.
ಹಾಂ ಫ್ರಂಟು.
ಈ ಕಡೆ
ಆ ಕಡೆ ಇಲ್ಲ,
ಮೇಲೆ ಎಲ್ಲ ಎಲ್ಲ ಗಿರ್ಲಿಡ್ದೋಗಿವೆಲ್ಲ.
ಎಲ್ಲ ರೆಸ್ಟ್ ಹಿಡಿದು ಯಾವ ಕೆಲಸನೂ ಎಲ್ಲ ಕಳಪೆ ಕಾಮಗಾರಿ ಇದೆಲ್ಲ ನೋಡಿ.
ಇದೇನಿದೆಲ್ಲ ವರ್ಕು ಇಲ್ಲಿ?
ಅದು ಪೂರ್ತಿ
ಅಲ್ಲ, ಏನು ಉಳ್ದೈತೆ ಇಲ್ಲಿ?
ಎಲ್ಲ
ಏನಾದ್ರು ಉಳ್ಸವ್ರ?
ಉಳ್ದಿಲ್ಲ.
ಎಲ್ರಿಗೂ ನಮಸ್ಕಾರ. ಏನಂದ್ರೆ ಇವತ್ತು bheema vijaya ಅರಕಲಗೂಡಿಗೆ ಬಂದಿದೆ. ಇವತ್ತು ಒಂದು ಕಾರ್ಯಕ್ರಮಕ್ಕೆ ಬಂದಿದ್ವಿ. ಹಿಂಗೇನೆ ನಮ್ಮ ಮಂಜಣ್ಣ ಏನು ಮಾಜಿ ಸಚಿವರು, ಹಾಲಿ ಶಾಸಕರು ಒಂದೊಳ್ಳೆ ಅಂಬೇಡ್ಕರ್ ಭವನ ಕಟ್ಸ್ಕೊಟ್ಟಿದ್ದಾರೆ ಅಂತ ಯಾರೋ ಹೇಳಿದರು. ಹಂಗಾಗಿ ಬಂದಿದ್ವಿ. ಜೊತೆಗೆ ಅವರೇ ಬಂದೇನೋ ಇಲ್ಲೆಲ್ಲ ವಾಸ್ತವ್ಯ ಮಾಡಿದ್ದಾರೆ ಅಂತ ಹೇಳಿದರು. ಅದಕ್ಕೆ ಅಂಬೇಡ್ಕರ್ ಭವನದೊಳಗೆ ಬರ್ತಾ ಇದೀವಿ, ನೋಡೋಣ ಅದು ಹೆಂಗೆ ವಾಸ್ತವ್ಯ ಮಾಡವ್ರೆ. ಈ ದಲಿತರ ಮನೇಲಿ ವಾಸ್ತವ್ಯ ಮಾಡ್ತಾರೆ, ಅಲ್ಲಿ ಚೆನ್ನಾಗಿ ಊಟ ತಿಂಡಿ ಎಲ್ಲ ಕೊಡ್ತಾರೆ. ಇದು ಕೋಟ್ಯಾಂತರ ರೂಪಾಯಿ ಕಟ್ಟಿರೋಂಥ ಒಂದು ಅಂಬೇಡ್ಕರ್ ಭವನ. ಆ ಮಂಜಣ್ಣ ಹೆಂಗ್ ವಾಸ ವಾಸ್ತವ್ಯ ಮಾಡ್ತಾರೆ ಏನಂತ ಒಂಚೂರು ನೋಡೋಣ ಬನ್ನಿ. ಸ್ನೇಹಿತರೆ ನೋಡಿದೆ ಅಂಬೇಡ್ಕರ್ ಭವನದ ನೆಲಮಾಳಿಗೆ, ನೆಲಮಾಡಿ ಅಂತಾರಲ್ಲ, ನೆಲಮಾಳಿಗೆ. ಓ ನಮಸ್ಕಾರ.
ನಮಸ್ಕಾರ ಸರ್.
ಏನ್ ಸರ್ ಇಲ್ಲಿ?
ನಾವು ಇಲ್ಲಿ ನಾವು ವಾಸ ಇದ್ದೀವಿ ಸರ್, ಈಗ ವಾಸ ಇದ್ದೀವಿ.
ಹಾ, ವಾಸ್ತವ್ಯ ಮಾಡ್ತಿದ್ರಾ?
ಹೌದೌದು.
ಓ ಯಾಕೆ ಸರ್?
ಯಾಕೆ ಅಂತಂದ್ರೆ ಈಗಾಗಲೇ ಹನ್ನೊಂದು ವರ್ಷ ಆಯಿತು.
ಹಾ ಹಾ
ನಾವು ನಮಗೆ ಮನೆನೂ ಅಲ್ಲಾಗಲಿಲ್ಲ.
ಹ್ಮ್.
ಈ ಕಡೆ ನಾವು ಹಿಂದುಳಿದವರು, ಆಸ್ತಿ ಉಳ್ಳವರ ನಾವು ಇಲ್ಲ. ಮನೆ ಉಜ್ವಲವಾಗಿ ನಾವು
ಅಲ್ಲ ಅದಿರ್ಲಿ, ನಿಮಗೆ ಮನೆ ಇಲ್ಲ ಮತ್ತೊಂದಿಲ್ಲ ಎಲ್ಲ ಗೊತ್ತು. ಇಲ್ಲಿ ಅಂಬೇಡ್ಕರ್ ಭವನ ಅಲ್ವಾ ಇದು?
ಹಾ
ಇದೆಲ್ಲ ಏನ್ರಿ ಇಲ್ಲಿ ಯಾಕೆ ವಾಸ್ತವ್ಯ ಮಾಡ್ತಿದ್ದೀರಾ?
ಅಂದ್ರೆ ಇಲ್ಲಿ ಚೆನ್ನಾಗಿದೆ ಸರ್. ಇಲ್ಲಿ ಏ ಇವು ಕಸ ಕಡ್ಡಿ ಅಂದ್ರೆ ನಮಗೆ ತುಂಬಾ ಇಷ್ಟ ಸರ್.
ಎಲ್ಲಿ ಚೆನ್ನಾಗಿದೆ? ಹಾ,
ಆ ವಾಸನೆ ಕುಡಿಯೋಕೆ ಅಂತ ಇಲ್ಲಿ ಬಂದು ವಾಸ ಮಾಡ್ತಾ ಇದೀವಿ ಸರ್.
ಹೌದಾ?
ಹ್ಮ್.
ಮತ್ ನಿಮ್ ಶಾಸಕರಲ್ಲೆಲ್ಲ ದಲಿತರ ಮನೇಲಿ ಹೋಗಿದ್ದೀವಿ, ಅಲ್ಲಿ ವಾಸ್ತವ್ಯ ಮಾಡಿದ್ದೆ, ಅಲ್ಲೇ ಊಟ ಮಾಡಿದೆ, ಅಲ್ಲೇ ಮಲಗೆದ್ದು ಬಂದೆ ಅಂತೆಲ್ಲ ಹೇಳ್ತಾರಲ್ಲ.
ಅವರು ಸ್ವಚ್ಛವಾಗಿರೋಂಥ ಜಾಗದಲ್ಲಿ ಉಂಡು ತಿಂದು ಮಲ್ಕೊತಾರೆ.
ಹಾ,
ನಾವು ಕಸ ಕಡ್ಡಿ ತಿಂದು ಕಸ ಕಡ್ಡಿಲಿ ಮನ್ಕಳ ಅಂತ ಜನ್
ಏನ್ ಏನ್ ಕತೆ ಇದ್ರದ್ದು ಭವನದ್ದು?
ಭವನದ್ದು ಏನೋ ಗೊತ್ತಿಲ್ಲ ಸರ್ ನಮಗೆ. ಆ ಶಾಸಕರು ಏನು ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ.
ಹಾ
ಒಟ್ಟಿನಲ್ಲಿ ದುಡ್ಡು ಬಿಡುಗಡೆ ಆಗಿದೆ ಆ, ಅಂತಂತ ಹೇಳಿ ನಮಗೆ ಮಾಹಿತಿ ಕೊಡ್ತಾ ಇದ್ದಾರೆ.
ಹ್ಮ್. ಅಲ್ಲ, ಇದೆಲ್ಲ ಏನ್ ಇದೆಲ್ಲ ಹೂ ಅಸಹ್ಯ ಅನ್ಸುತ್ತೆ ಅಲ್ವಾ? ಇದಕ್ಕೆ ಯಾವ್ದು ಫ್ರಂಟ್, ಯಾವ್ದು ಬ್ಯಾಕ್ ಯಾವ್ದು?
ಎಲ್ಲ ಕಳಪೆ ಕಾಮಗಾರಿಯಿಂದ ಕೂಡಿದೆ ಸರ್ ಬಿಲ್ಡಿಂಗು.
ಆ ಏನ್ ಸರ್ ಕುಸ್ತು ಗಿಸ್ತು ಅಂದ್ರೆ ಏನ್ ಮಾಡ್ತೀರಾ?
ಕಳಪೆ ಕಾಮಗಾರಿಯಿಂದ ಕೂಡಿದೆ ಸರ್. ಇದೊಂದು ಬಿಲ್ಡಿಂಗ್ ಮತ್ತೆ ಮಾಡಂಗೇ ಇಲ್ಲ ಸರ್. ಇದನ್ನ ಇದು ತೆಗೆದೇ ಮಾಡಬೇಕು ಸರ್, ಸ್ಟಾರ್ಟಿಂಗಿಂದಲೇ ಮಾಡಬೇಕು.
ಹಾ ಹಾ
ಈ ಫೌಂಡೇಶನ್ ಸರಿ ಇಲ್ಲ, ಮತ್ತು ತಳಪಾಯ ಏನು ಸರಿ ಇಲ್ಲ ಸರ್.
ಹ್ಮ್. ನಿಮ್ಮ ಹೆಸರೇನು?
ನನ್ನ ಹೆಸರು ದೇವಯ್ಯ ಅಂತ ಹೇಳಿ ಸರ್.
ಇವತ್ತೇ ಯಾವ ಇಲ್ಲೇ ಇಲ್ಲೇ ಮಲ್ಕೊಂಡಿದ್ದೀರಾ?
ಸರ್ ಇವತ್ತು ಇಲ್ಲೇ ವಾಸ ಎಲ್ಲ ನಾವೇ ತಂದಿದ್ದೀವಿ ಸರ್ ಬೆಡ್ಶೀಟ್ ಎಲ್ಲ.
ಯಾರು ಬೆಡ್ಶೀಟ್ ಏನೋ ನೀವೇ ತಂದಿರೋದು? ವಾಸ್ತವ್ಯ.
ವಾಸ್ತವ್ಯ ಓಡೋಣ ಅಂತ ಬಂದಿದ್ದೀವಿ ಸರ್.
ಹಾ ಹಾ ಹಾ
ಈ ಅಂಬೇಡ್ಕರ್ ಭವನ ಎಲ್ಲಿ ಗಂಟ ಇದು ಅಮ್ಮ ಹಣ ಹಾಕಿ ರೆಡಿ ಮಾಡ್ತಾರೆ ಅಲ್ಲಿ ಗಂಟ ವಾಸ್ತವ್ಯ ಓಡೋಣ ಅಂತ ಬಂದಿದ್ದೀವಿ.
ಹಾ ಇಟ್ಕೊಳ್ಳಿ.
ಎಲ್ಲಿ ನಮ್ಮ ಮೇಲೆ ಬೀಳ್ತದೆ ಅಂತ ಭಯ ಆಗಿದೆ ಸರ್.
ಅಯ್ಯೋ ಕೊಡಿ ಸರ್, ಕೊಡಿ ಕೊಡಿ ಕೊಡಿ. ಏನ್ ಸರ್ ಇದು? ನೀವು ಬನ್ನಿ ಸರ್, ಒಂದು ಎದಾಳಿ ಸರ್. ನೀವು ನೀವು ಬರೀ ಮಲಕಬಿಟ್ರೆ ನಾವು ಅಲ್ಲಿಂದ ಬಂದಿದ್ದೀವಿ hassan ನಿಂದ. ಏನ್ ಸರ್ ಇದು?
ಇದೆಲ್ಲ ಏನು ಅಂತಂತ ಹೇಳಿದ್ರೆ ಏನು ಹೇಳೋಣ ಸರ್, ನಾವು ಕಸ ಹೊಡೆಯೋಣ ಅಂತಂದ್ರೆ ಸೊಂಟ ನೋವು ಸರ್, ಮತ್ತೆ ಶುಗರು, ಆಮೇಲೆ ನಮಗೆ ಹಾರ್ಟ್ ಪೇಷಂಟ್ ಬೇರೆ, ಜಾಸ್ತಿ ನಾವು ಕೆಲಸನೂ ಮಾಡೋಂಗಿಲ್ಲ ಸರ್ ಅಂತ ಒಂದು.
ಹ್ಮ್ ಅಲ್ಲ, ನಾನು ಹೇಳೋದು ಈ ನಮ್ಮ ತಾಲೂಕಲ್ಲಿ ಅರಕಲಗೂಡಲ್ಲಿ ದೊಡ್ಡ ದೊಡ್ಡ ಲೀಡರ್ಸ್ ಇದ್ದಾರೆ ಸರ್, ದಲಿತ್ ಲೀಡರ್ಸ್ ಭಾಳ ಫೇಮಸ್ಸು ದಲಿತರು, ಮತ್ತು ಅತಿ ಹೆಚ್ಚು ಜನಸಂಖ್ಯೆ ಇರತಕ್ಕಂಥ ದಲಿತರಂಥ ಒಂದು ತಾಲೂಕು. ಒಂದು ಅಂಬೇಡ್ಕರ್ ಭವನನ ನಿಮ್ಗೆ ಕಟ್ಸೋಕ್ಕೆ ಯೋಗ್ಯತೆ ಇಲ್ವೋ ಅಥವಾ ಏನು ಸರ್?
ಯೋಗ್ಯತೆ ಇದೆ ಸರ್, ತಪ್ಪದಾಡ್ತಾವ್ರೆ.
ಹ್ಞೂ ನೀವು ಯಾರು ಕೇಳಲ್ವಾ?
ಇದನ್ನು ಕಳ್ತಾ ಮತ ಮತ ಹಾಕಿಸ್ಕೊಳ್ಳುವಾಗ ಮಾತ್ರ ಕಟ್ತೀನಿ, ಇದು ಅಮೌಂಟ್ ಹಾಕ್ತೀನಿ, ಇದೆಲ್ಲ ರೆಡಿ ಮಾಡೋಣ ಅಂತ ಬಾಯಿ ಮಾತಲ್ಲಿ ಹೇಳ್ತಾರೆ ಸರ್.
ಹಾಂ ಹ್ಞೂ ಹ್ಞೂ
ಮತ ಹಾಕಿ ಗೆದ್ದು ಅಧಿಕಾರ ಪಡೆದ ಮೇಲೆ ಕೈ ಬಿಟ್ಬಿಡ್ತಾರೆ ಸರ್.
ದಲಿತರು ಏರಿಯಾ ಹೌದು ಸರ್, ಅತಿ ಹೆಚ್ಚು ದಲಿತರೇ ಇದ್ದಾರೆ ಅಂತಂತ ಹೇಳಿ ಹೇಳಿದ್ರಲ್ಲ, ಹಂಗಾಗಿ ಈ ಎಮ್ ಎಲ್ ಎ ಅವ್ರಿಗೆ, ಆ ಮಾಜಿ ಅವ್ರಿಗೆ ಎಲ್ಲರಿಗೂ ಏನು ಅಂತಂದರೆ ಎಸ್ ಸಿ ಸಮುದಾಯದಲ್ಲಿ ಜಾಸ್ತಿ ಇದ್ದಾರೆ ಕಣ್ರಪ್ಪ, ಯಾವ್ದಾರ ಒಂದು ಬಿಲ್ಡಿಂಗ್ ಕಟ್ಟಿ ಅಲ್ಲಿ ಕಸ್ಕಿ ಕಸ್ತಿ ಬೀಳೋ ಹಂಗೆ ಮಾಡಿ ಬಿದ್ದು ಸಾಯ್ಲಿ, ಅವಾಗ ಜನಸಂಖ್ಯೆ ಒಂಚೂರು ಕಡಿಮೆ ಆಗುತ್ತೆ ಅನ್ನೋ ರೀತಿಲಿ ಇದು ಮಾಡಿದ್ದಾರೆ ಸರ್.
ಹ್ಞೂ ನೀವು ಸಾಯ್ಬೇಕು ಅನ್ನೋಷ್ಟೇನಾ? ಓ, ಆ ಥರ. ಆಯ್ತು ಸರ್. ನೋಡಿ ಸ್ನೇಹಿತರೆ, ನಿಜವಾಗ್ಲೂ ನಮಗೆ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗುತ್ತೆ ಅಂಥದ್ದು ಪರಿಸ್ಥಿತಿ ಅರಕಲಗೂಡಿನ ಅಂಬೇಡ್ಕರ್ ಭವನದಲ್ಲಿ. ಇದು ಸಂಪೂರ್ಣ ಕಳಪೆಯಾಗಿದೆ. ಎಲ್ಲ ನೋಡ್ಕೊಂಡ್ಬಂದು ನಾವು ಗ್ರೌಂಡು. ಇದ್ರ ಮೇಲೆ ಏನಾದ್ರು ಕಟ್ಟಡ ಕಟ್ಟಕ್ಕೆ ಹೋದರೆ ನೂರಕ್ಕೆ ನೂರು ಭಾಗ ಇದು ನೆಲಮಾಳಿಗೆ ಇದೆಯಲ್ಲ, ಇದು ಕುಸಿದು ಬೀಳುತ್ತೆ. ಯಾಕಂದರೆ ಸರಿಯಾಗಿ ಡ್ರೈ ಆಗಿಲ್ಲ, ಮತ್ತು ಅಲ್ಲಿ ಇನ್ನೂ ನೀರು ಸೋರಿಕೆ ಆಗ್ತಿದೆ. ದಯಮಾಡಿ ಯಾರು ನಮ್ಮ ಮಂಜಣ್ಣವರಿಗೆ ದಯಮಾಡಿ ಹೇಳಲೇಬೇಕು. ಮಂಜಣ್ಣವರೇ, ನಿಮ್ಮ ಬಗ್ಗೆ ನಮಗೆ ಭಾಳ ಗೌರವ ಇದೆ. ಮಾತಾಡಿದಾಗೆಲ್ಲ ಅಂಬೇಡ್ಕರ್, ನಾನೊಬ್ಬ ಅಂಬೇಡ್ಕರ್ ಅನುಯಾಯಿ, ಬುದ್ಧ ಅನುಯಾಯಿ ಎಲ್ಲನೂ ಹೇಳ್ತೀರಾ. ನಿಮಗೆ ನಿಜವಾಗ್ಲೂ ನನಗೆ ಈ ಪದನ ಬಳಸಬೇಕೋ ಬೇಡವೋ ಅಂತ ಗೊತ್ತಾಗ್ತಾ ಇಲ್ಲ. ಈ ಥರದೊಂದು ನಿಮ್ಮ ತಾಲೂಕಲ್ಲಿ ನೀವು ಮಿನಿಸ್ಟರ್ ಆದವರು, ಐದು ಸತತ ಐದು ವರ್ಷ ಆದವರು, ಜೊತೆಗೆ ಹಾಲಿ ಶಾಸಕರು, ನಿಮಗೂ ನಿಮಗೊಂದು ಅಂಬೇಡ್ಕರ್ ಭವನ ಮಾಡುವಷ್ಟು ನಿಮಗೆ ಕಾಳಜಿ ಇಲ್ಲ ಅಂದ್ರೆ ನಿಮ್ದು ಯಾವ ಸೀಮೆ ದಲಿತ ಪರ ನಾಯಕರು? ನಿಜ ನಾಚಿಕೆ ಆಗ್ತದೆ. ನೀವು ದಲಿತ ಪರ ನಾಯಕರಲ್ಲ, ನೀವು ನಿಜವಾದ ದಲಿತ ವಿರೋಧಿ. ಇಲ್ಲಿ ಬಂದು ಅಂಬೇಡ್ಕರ್ ಸ್ಟ್ಯಾಚ್ಯೂ ನಾನು ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ ಅಂತ ಹೇಳ್ತಿರಲ್ಲ, ಅದಲ್ಲ. ನೋಡಿ ಇಲ್ಲಿ ಇದು ಕನಿಷ್ಠ ನಿನ್ನೆ ಇವತ್ತೆಲ್ಲ ಹೋಗಿದ್ರಲ್ಲ, ವಾ ಎಂಥದ್ದು ವಾಸ್ತವ್ಯ ಮಾಡೋಕ್ಕೆ ಯಾವುದೋ ದಲಿತರು ಮನೆಗೆ ಹೋದೆ ಅಂತ ಹೇಳ್ಬಿಟ್ಟು, ಅವೆಲ್ಲ ಬೋಗಸ್ಸು, ನಿಮ್ಮವೆಲ್ಲ ಅವೆಲ್ಲ ನಾಟಕಗಳು ಅಂತ ನಮಗೆ ಗೊತ್ತು. ಇಲ್ಲಿ ಬಂದು ಇದನ್ನೆಲ್ಲ ನೀವೇ ಬಂದು ನಿಂತು ಎಲ್ಲ ಕ್ಲೀನ್ ಮಾಡಿಸಿ, ಒಂದು ಅಂಬೇಡ್ಕರ್ ಫೋಟೋ ಇಟ್ಬಿಟ್ಟು ನೀವು ಪೂಜೆ ಮಾಡ್ದಲ್ಲ, ಅಟ್ಲೀಸ್ಟ್ ಸ್ವೀಟ್ ಹಂಚಲ್ಲಿ ಅಲ್ಲೆಲ್ಲ ಯಾರ ಮನೆಗೆ ಹೋದ್ರಂತೆ ಅವರೆಲ್ಲ ಬಂದು ಆರಾಮಾಗಿ ಒಳ್ಳೊಳ್ಳೆ ತಿಂಡಿ ಊಟ ಎಲ್ಲ ಮಾಡಿ ಬಿಡಿ. ನಮ್ಮಲ್ಲೇ ನಮ್ಮ ದಲಿತರ ಕುಟುಂಬ ಯಾವತ್ತೂ ಹಂಗೆ ಕಳಿಸಲ್ಲ, ಒಳ್ಳೆ ಸಿಹಿ ಸಿಹಿ ಒಳ್ಳೆ ಊಟ, ಬಾಡೂಟ ಅದನ್ನೇ ಮಾಡಿ ಕಳಿಸೋದು. ಆದರೆ ಇದನ್ನ ನೋಡಿದ್ರೆ ನಿಜವಾಗ್ಲೂ ನಮಗೆ ನಿಮ್ಮ ಬಗ್ಗೆ ನಾಚಿಕೆ ಆಗುತ್ತೆ. ದಯಮಾಡಿ ನಿಮಗೆ ನೈತಿಕತೆ ಅನ್ನೋದಿದ್ರೆ, ಅಂಬೇಡ್ಕರ್ ಬಗ್ಗೆ ನಿಮಗೆ ಪ್ರೀತಿ ಇದ್ರೆ, ಗೌರವ ಇದ್ರೆ, ದಯಮಾಡಿ ಈ ಅಂಬೇಡ್ಕರ್ ಭವನನ ಪೂರ್ಣಗೊಳಿಸಿ. ಇಲ್ಲ ಅಂದ್ರೆ ನನ್ನ ಕೈಲಿ ಆಗಲ್ಲ ಅಂತ ರಾಜೀನಾಮೆ ಕೊಟ್ಕೊಳ್ಳಿ ಅಷ್ಟೇ. ನಾವು ಈ bheema vijaya ಮೂಲಕ ನಾವು ಮನವಿ ಮಾಡ್ತೀವಿ. ನಮ್ದು ರಿಯಾಲಿಟಿ ಚೆಕ್ ಇದು ಅರಕಲಗೂಡಿನ ಮೊದಲನೇ ಇದು ನಮ್ದು ಎಪಿಸೋಡು. ಇಡೀ ಜಿಲ್ಲೆಯಾದ್ಯಂತ ನಮ್ಮ ಯಾವ್ಯಾವ ಅಂಬೇಡ್ಕರ್ ಭವನ ಇದ್ದಾವೆ ಅವೆಲ್ಲ ಹಣೆ ಬರನ ನಾವು ನೋಡ್ತೀವಿ. ಜೊತೆಗೆ ಇಲ್ಲಿ ಹಾಸ ಏನು ಅರಕಲಗೂಡಲ್ಲಿ ನಿಜವಾಗ್ಲೂ ನಮಗೆ ನಾಚಿಕೆ ಆಯ್ತು ಬಂದು ನೋಡಿದ್ಮೇಲೆ. ನೋಡಿ ನೀವೇನು ಇಲ್ಲಿ ನೋಡಿ, ಇಲ್ಲೇನೋ ಈಗ ಅಲ್ಲಿ ಕೆಳಗೆಲ್ಲ ನೋಡಿ, ಅಲ್ಲಿ ಏನ್ರಿ ಇದು ಫ್ರಂಟ್ ಯಾವ್ದು ಹೇಳಿ ನೀವು?
ಹಾಂ, ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಒಂದೇ ಗೊತ್ತಿಲ್ಲ ಸರ್.
ನನಗೆ ನಿಜ ಇದು ಸ್ಟ್ರಕ್ಚರ್ ನನಗೆ ಗೊತ್ತಾಗ್ತಿಲ್ಲ. ಹಾ, ನಿಜ ಗೊತ್ತಾಗ್ತಿಲ್ಲ ಇದೇನ್ರಿ ಇದು ಇಲ್ಲಿ?
ಪಾಪ ನಮ್ಮ ನಮ್ಮ ಸಂಪಾದಕರು ಬಂದವ್ರೆ ಅಂತ ವಿಚಾರ ತಿಳಿತು, ನಮ್ಮನ್ನು ಭೇಟಿಯಾಗಿಲ್ಲ ಅಂತ ಬಂದು.
ಅಲ್ಲ ಇರ್ಲಿ, ಇದೇನ್ರಿ ಇದು? ಅಯ್ಯಪ್ಪ, ಹಾ, ಕುಡ್ದು ಇಲ್ಲೇ ತಿಂದು ಸಿಗರೇಟು
ಅಯ್ಯೋ ಇಲ್ಲ ನೋಡಿ, ಗಲೀಜು ಮಾಡಿದ್ದಾರೆ
ಇಲ್ಲಿ ಅಲ್ಲಿ ನಿಮ್ಮಲ್ಲಿ ಏನು ಇದೇ ಡಿ
ವಾಶ್ರೂಮ್ಗೆಲ್ಲ ಇಲ್ಲಿಲ್ಲೇ ಹೋಗೋರು.
ಭಾಳ.
ಎಸ್ ಎಸ್ ಲೀಡರ್ಸ್ ಅಲ್ವಾ?
ಎಲ್ಲ ಜಿಲ್ಲಾ ಜಿಲ್ಲೆ ಆಫೀಸರೇ ಬಂದು ನೋಡ್ಕೊ ಹೋದ್ರು ಒಂದು ಟೈಮು.
ಲೀಡರ್ಸ್ಗಳು
ಹಾ,
ಅವಾಗ ನೋಡಿದ್ರು ಪಾಪ ಏನು ಅಂತ ಇದಾಗಿ.
ಅಲ್ಲ ಇದು ಏನು ಆಕ್ಚುಲಿ ಇದು
ಲೀಡರ್ಸ್ಗಳು ಇದ್ರೂ ಕೂಡ
ಹ್ಞೂ
ಇದು ಕೆಳಗಡೆ ಊಟದಲ್ಲ,
ಇಲ್ಲ, ಊಟದಲ್ಲ ಆ ಕಡೆ ಬರುತ್ತೆ ಕೆಳಗಡೆ, ಮೇಲೆ ಇದು ರಿಸೆಪ್ಷನ್ ಇವೆಲ್ಲ ಮೇಲೆ ಮದುವೆ ಮಾಡೋದು
ಹಾ ಮೇಲೆ ಬಿಟ್ಟಿದಾರಲ್ಲ, ಅದೇ ಮೇಲೆ. ಹಾ,
ನೋಡಿ ಎಲ್ಲ ಮಲಮೂತ್ರಗಳೆಲ್ಲ ನೋಡಿ, ಮಲ ಮಲಮೂತ್ರಗಳೆಲ್ಲ
ಅಲ್ಲ ಇದು ಏನು ಅನ್ಕೊಂಡ್ಬಿಟ್ಟಿದಾರಂತ ಅಂಬೇಡ್ಕರ್ಗೆ ಏನಾರು ಅಗೌರವ ತೋರಿಸ್ತಾರೆ ಅಂತ ಇದ್ರೆ ಇವರೇ ಸರ್, ಬೇರೆ ಯಾರು ಅಲ್ಲ, ನಮ್ಮವರೇ.
ಎಮ್ ಎಲ್ ಎ. ಹೌದು ಹೌದು ಹೌದು.
ನೋಡ್ರಿ ಇಲ್ಲಿ.
ಏನೋ ಹಣ ಬಿಡುಗಡೆ ಮಾಡಿದಾರೆ ಮಾಡಿದಾರಂತೆ ಎ. ಮಂಜು ಸರ್.
ಆಯ್ತು, ಹಣ ಬಿಡುಗಡೆ ಮಾಡ್ಕೊಳ್ಳಿ, ಕಟ್ಲಿ, ಹೆಂಗಿಟ್ಕೋಬೇಕು ಇದನ್ನ? ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಇಲ್ಲೇ ಮಲಿಕತ್ತಾರ.
ಯಾರೋ
ಇವೆಲ್ಲ ಏನು ಇದು ವಾಶ್ರೂಮ್ಗಳು, ವಾಶ್ರೂಮ್ಗಳು.
ಮರ ತುಂಬ ವರ್ಷ ಆಯಿತು ಸರ್ ಇದು ಇದಾಗಿ, ನಾಲ್ಕೈದು ವರ್ಷ ಆಯಿತು ಎಲ್ಲ ಹಂಗೆ ಮಣ್ಣು.
ಅಲ್ಲಿ ಬನ್ನಿ ಸರ್, ಅಲ್ಲಿ ಅಡುಗೆ ಮಾಡೋ ಜಾಗ ನೋಡಿ ಸರ್, ಹಂಗೆ ಅಲ್ಲಿ ಅಡುಗೆ ಮಾಡೋ ಜಾಗ ನೋಡ್ಬಿಟ್ರೆ ಒಂದು ವಾರ ಊಟ ಬಿಡ್ಬೇಕಾಗುತ್ತೆ.
ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಇದು ಅಡಿಗೆ ಕೋಣೆ.
ಅಡುಗೆ ರೂಮು. ಹಾಂ, ಅದು ಅದು
ಇದು
ಇವೆಲ್ಲ ಸಾಮಾನುಗಳು ತಗೊಂಡು ಇಟ್ಕೊತಾರಲ್ಲ.
ವ್ಯವಸ್ಥೆ ನೋಡಿ ಹೆಂಗಾಗಿದೆ.
ಇವೇನು ಅರ್ಧ ಹೊತ್ಕೊಂಡು ಹೋಗಿರೋಣ ಅಲ್ಲಿದ್ದವು.
ಹ್ಞೂ, ಒತ್ಕೊಂಡು ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಖಾಲಿ ಆಗ್ತಾ ಇದಾವೆ. ಈಗ ಯಾರು ಹೇಳೋದಿಲ್ಲ, ಕೇಳೋದಿಲ್ಲ.
ಇದೇನಿದು ಇದ್ರದ್ದು ಅಡಿಗೆ ರೂಮ?
ಹ್ಞೂ, ಇದು ಅಡುಗೆ ರೂಮ್ ಇದು.
ಅಡುಗೆ ರೂಮು ಅಂತ ಇದು ಈ ಸ್ಥಿತಿ ಆಗಿದೆ ನೋಡಿ, ಈ ಸ್ಥಿತಿ ಬಂದು ನಿಂತೈತೆ. ಇದ್ರ ಬಗ್ಗೆ ಯಾರು ಹಾಕ್ಸಿದ್ದಾರೆ ಅಂತ ಎಚ್ ಸಿ ಮಹದೇವಪ್ಪ ಸಾಹೇಬ್ರ ಹತ್ರ ಹಾಕ್ಸಿದ್ದಾರೆ ಹಣನ ಅಂತ.
ಯಾರ ಹತ್ರ?
ಅದ್ರ ಬಗ್ಗೆ ಏನು ನಮ್ಗೆ ಗೊತ್ತಿಲ್ಲ.
ಅಲ್ಲ, ಇದೇನು ಒಂದೂವರೆ ಕೋಟಿ ಹಾಕಿದ್ರೆ ಮತ್ತೆ ರೀಕನ್ಸ್ಟ್ರಕ್ಷನ್ನೇ ಮಾಡ್ಬೇಕಿದು.
ಹೌದೌದು, ಎಲ್ಲ ಹೋಗೈತೆ
ಇದ್ರಲ್ಲಿ ಏನು ಉಳಿದಿಲ್ಲ, ಇಲ್ಲಿ ಯಾವ ಉತ್ಕರ್ಷಣೆ
ಅದ್ರ ಅಸ್ತಿತ್ವನ ಅದೇ ಕಳ್ಕೊಂಡಾಗೈತಿ ಈಗ ಆಲ್ರೆಡಿ. ಈ ಇನ್ನೊಂದು ಮೇಲ್ಗಡೆ ಏನಾದ್ರು ಕಟ್ತು ಅಂತ ಅಂದ್ರೆ ಐದು ವರ್ಷಕ್ಕೆ ಇದು ನೆಲಸಮ ಆಗುತ್ತೆ.
ಇದು ಬಿದೋಗುತ್ತೆ, ಇದು ಗ್ಯಾರಂಟಿ.
ಹೋಗುತ್ತೆ.
ಅವಾಗ ಬಡಪಾಯಿ ಆಗೋದು ಯಾರು? ನಮ್ಮ ಸಮುದಾಯನೇ, ಬೇರೆ ಇನ್ಯಾರು ಬಡಪಾಯಿ ಆಗೋದಿಲ್ಲ.
ಹ್ಮ್ ಹ್ಮ್
ಅಂತ ಒಂದು ಮನಸ್ಥಿತಿಲಿ ನಾವು ಇನ್ನೂ ಇಲ್ಲಿದ್ದೀವಿ. ಜಾತೀಯತೆ ಒಳಗೆ ಇನ್ನೂ ತುಂಬಿ ತುಳುಕ್ತಾ ಇದೆ. ಇಂಥ ಜಾಗದಲ್ಲಿ ನಾವು ಇನ್ನೂ ವಾಸ ಮಾಡ್ತಾ ಇದೀವಿ ಅಂತಂದ್ರೆ, ಆ
ನೋಡಿ ಸರ್, ಗಿಡ ಮರಗಳೆಲ್ಲ ಬೆಳ್ಕತ್ತಾವಲ್ಲ ಸರ್ ಅದ್ರೊಳಗೆ.
ಹ್ಮ್ ಸಿಮೆಂಟು ಚೀಲಗಳೆಲ್ಲ ಇದಾಗಿದೆ. ಆಮೇಲೆ ಅಲ್ಲಿ ಟೈಲ್ಸ್ಗಳು ಇದು ಇವೆಲ್ಲ ನೋಡ್ಬಿಟ್ರೆ ನೀವು ನಿಜವಾಗ್ಲೂ ಆಶ್ಚರ್ಯ ಪಡ್ತೀರ. ಇದು ಯಾವುದೇ ದೊಡ್ಡ ದೊಡ್ಡ ಇದು ಮಾಡಿರ್ತಾರಲ್ಲ, ಏನಂತಾರೆ ಕಟ್ಟಡಗಳು, ಆ ಥರದ್ದಲ್ಲ. ಇದು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಮಾಡಕ್ಕೆ ಅಂತ ಹೇಳಿ ಮಾಡಿರ್ತಕ್ಕಂತಹ ಬಿಲ್ಡಿಂಗು ಅರ್ಕಲಗೂಡಲ್ಲಿದೆ. ಈ ನಾವು ಬೇ ಏನು ಬೇಜವಾಬ್ದಾರಿ ನಾಯಕರನ್ನ ನಾವೇನಾದ್ರು ಆರಿಸಿದ್ರೆ ಹೆಂಗೆ ಒಂದು ಅಂಬೇಡ್ಕರ್ ಭವನನ ಕಟ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಬಿಲ್ಡಿಂಗು. ನೋಡಿ, ನಾನು ಇದನ್ನು ತೋರಿಸ್ತಾ ಹೋಗ್ತೀನಿ. ಅರ್ಕಲಗೂಡಿನ ಕೇಂದ್ರ ಸ್ಥಾನದಲ್ಲಿದೆ ಇದು, ನಮ್ಮ ಹೃದಯ ಭಾಗದಲ್ಲಿದೆ. ಜೊತೆಗೆ ಇವರೆಲ್ಲ ನಮ್ಮ ಸ್ನೇಹಿತರು ಡಿ ಎಸ್ ಎಸ್ ಅವರು. ಅವ್ರು ಇವತ್ತು ನಿನ್ನೆ ನಮ್ಮ ಯಾರು ಇಲ್ಲಿನ ಶಾಸಕರು ಮಂಜಣ್ಣ ಇದ್ದಾರಲ್ಲ, ನಿನ್ನೆ ಇಲ್ಲೆಲ್ಲೋ ಹತ್ರದ ಯಾವುದೋ ಒಂದು ಗ್ರಾಮದಲ್ಲಿ ನಾನು ದಲಿತರ ಮನೆಯಲ್ಲಿ ವಾಸ್ತವ್ಯ ಮಾಡ್ತೀನಿ ಅಂತ ಮಲಗೆದ್ದು ಜೊತೆಗೆ ಊಟ ಗೀಟ ಅಲ್ಲೇ ಮಾಡಿ, ನಾನು ಮಹಾನ್ ದಲಿತ ಹೋರಾಟಗಾರ, ಅಂಬೇಡ್ಕರ್ ಬಗ್ಗೆ ತುಂಬ ಗೌರವ ಇಟ್ಕೊಂಡಿರೋದು ಅಂತ ಹೇಳ್ಬಿಟ್ಟು ಮಾತಾಡೋರೆ. ಮತ್ತು ಮಲಗಿ ಅದ್ರ ಬಗ್ಗೆ ನಮಗೇನು ತೊಂದರೆ ಇಲ್ಲ. ಅದೇ ಸ್ವಾಮಿ, ಇಲ್ಲಿ ನೋಡಿ, ಅಂಬೇಡ್ಕರ್ ಭವನ ಅಂತ ಹೆಸರಿಟ್ಟು ಈ ಥರ ಮಾಡಿ ಹೋಗಿದಿರಲ್ಲ, ಏನು ಅನ್ಸಲ್ವ ನಿಮಗೆ ನಿಜವಾಗ್ಲೂ? ಎಷ್ಟು ಸುಮಾರು ಹತ್ತು ಹನ್ನೆರಡು ವರ್ಷದಿಂದ ನಮ್ಮೆಲ್ಲ ನಮ್ಮ ಹಾಸನದಲ್ಲೂ ಕೂಡ ದೊಡ್ಡ ಪ್ರತಿಭಟನೆ ಮಾಡಿದ್ರು. ಜೊತೆಗೆ ಅರಕಲಗೂಡವ್ರು ಬಂದು Hassan ಡಿ ಸಿ ಆಫೀಸ್ ಮುಂದೆ ಕೂತಿದ್ರು. ನಮ್ಮ ಯೋಗ್ಯತೆ ಈ ಥರದೊಂದು ಈ ಹಾಳು ಬಿದ್ದ ಒಂದು ಕೊಂಪೆ ಮಾಡಿದಾರಲ್ಲ, ನಿಜವಾಗ್ಲೂ ಏನು ಹೇಳೋಣ ನನಗೆ ಗೊತ್ತಾಗ್ತಿಲ್ಲ. ನಾನಿವತ್ತು ಅರಕಲಗೂಡಿಗೆ ಬಂದಿದ್ದೆ, ನೋಡ್ತಾ ಇದ್ದೀನಿ. ಇದು ಇದು ಬೂತ್ ಬಂಗ್ಲೆ ಅಂತಾರ, ಬೂತ್ ಬಂಗ್ಲೆ ಚೆನ್ನಾಗಿರ್ತವೆ ಈ ಕಡೆ. ಇದು ಬೂತ್ ಬಂಗ್ಲೆಗಿಂತಲೂ ತುಂಬ ವರ್ಸ್ಟ್ ಆಗಿರೋಂಥದ್ದು, ಅತ್ಯಂತ ಕಳಪೆ ಕಾಮಗಾರಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಸುಮ್ಮನೆ ನೋಡಿ ಇಲ್ಲೆಲ್ಲ ನೋಡಿ, ಈ ಥರದ್ದೆಲ್ಲ ನೋಡಿ. ಇದು ಅಡುಗೆ ರೂಮ್ ಅಂತೆ, ಅಡುಗೆ ರೂಮು ಇಲ್ಲಿ ಆಗಿರೋದು. ಇದು ಅಡುಗೆ ರೂಮ್ ಅಂತೆ, ಇಲ್ಲಂತೆ ಮೇಲೆ ಹತ್ತೋಗಿ ಹಿಂಗೆ ಮೇಲೆ ಕರ್ಕೊಂಡು ಹೋಗ್ತೀನಿ ಈಗ. ಬನ್ನಿ ಇಲ್ಲಿ ನೋಡಿ, ಸ್ಟೇರ್ಕೇಸ್ ಸರಿಯಾ ನೋಡಿ, ಯಾವಾಗ ಬಿದ್ದೋಗುತ್ತೆ ಅಂತ ಗೊತ್ತಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಬಿದ್ದು ಹೋಗೇ ಹೋಗುತ್ತೆ. ಯಾವ್ದಾದ್ರು ಆ ಭವನ ಈ ಥರನೂ ಮಾಡಿ ಕಟ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನೋಡಿ, ಈಗ ನಾವೀಗ ಮೇಲೆ ಹೋಗ್ತಾ ಇದ್ದೀವಿ. ಯಾವ ಮಟ್ಟದ ಕಾಮಗಾರಿ ಅಂದ್ರೆ ನೋಡಿ, ಇಲ್ಲಿ ಟೈಲ್ಸ್ ಎಲ್ಲ ಹಾಕವ್ರೆ ಆಗ್ಲೇ. ಟೈಲ್ಸ್ ಯಾವಾಗ ಹಾಕ್ತಾರೆ ಎಲ್ಲ ಆ ಆ ಬಗ್ಗೆ ಎಲ್ಲ ಒಡೆದೋಗಿದೆ ನೋಡಿ.
ಇವಾಗ
ಇಲ್ಲಿ ಇವೆಲ್ಲ ಇದು ಏನಾರು ಕಟ್ಟೆ ಮತ್ತೇನಾರು ಇದಕ್ಕೆ ಹೋದ್ರೆ ನೋಡಿ ಎಲ್ಲ ಗಿರ್ಲಿ ಹಿಡ್ದೋಗಿದೆ.
ಮೊದಲೇ ಹಾಕ್ಯಾವ ಇರ್ಲಿಡ್ದಾಗ.
ಅಲ್ಲಿ ನೋಡಿ, ಅದು ಈ ಜಿಲ್ಲಾ ಪಂಚಾಯತ್ Hassan, ಇದು ಮಿನಿ I T I Arakalagudu ಕೈಗಾರಿಕಾ ವಿಸ್ತರಣಾಧಿಕಾರಿಗಳ ಕಚೇರಿ ಇದೆ.
ಹೌದು,
ಯಾರಾದ್ರೂ ಈ ಥರ ನೋಡ್ಬಿಟ್ರೆ ನಿಜವಾಗ್ಲೂ ನೋಡಿ, ಬಾಟ್ಲುಗಳು ಬಿದ್ದಿದ್ದಾವೆ
ಎಣ್ಣೆ ಕುಡಿಯೋದಕ್ಕೆ ಸ್ಥಾನ ಆಗಿದೆ.
ನೋಡಿ. ಇಂಥ ಸ್ಥಳದಲ್ಲಿ ಇಲ್ಲಿ ಉರ್ದು ಹಿರಿಯ ಪ್ರಾಥಮಿಕ ಪಾಠಶಾಲೆ ಇದೆ.
ನಿಜವಾಗ್ಲೂ ನನಗೆ ತುಂಬ ತುಂಬ ಅಂದರೆ ತುಂಬ ಬೇಸರ ಆಗ್ತಾ ಇದೆ. ಅತ್ಯಂತ ಕಳಪೆ ಕಾಮಗಾರಿ ಬಿಲ್ಡಿಂಗ್ ಅಂತ ಅಂದರೆ ಇದನ್ನ ಇಲ್ಲಿ ನೋಡಿ, ಇಲ್ಲಿ ಇದೆಲ್ಲ ನೋಡಿ, ಇದು ಯಾ ಯಾವ ಮಗ ಕಟ್ಟವನು ಅಂತ ಮಾತ್ರ ನಿಜವಾಗ್ಲೂ ಗೊತ್ತಿಲ್ಲ. ಯಾವ ಅಧಿಕಾರಿಗಳು ಕಟ್ಟಿದ್ರೋ ಗೊತ್ತಿಲ್ಲ. ತಿಂದು ತೇಗಿದ್ದಾರೆ. ಇದ್ರ ಎಷ್ಟು ಬಿಲ್ ಮಾಡ್ಕೊಂಡವನೋ ಗೊತ್ತಿಲ್ಲ. ಅವನಿಗೆ ತಗೊಬಂದು ಇಲ್ಲಿ ಯಾವ ಅಧಿಕಾರಿ ಇದ್ದಾನೆ ಅವನು ಇಲ್ಲಿ ಯಾವ್ದಕ್ಕಾರು ಕೊಟ್ಟಾಕ್ಬಿಟ್ಟು ಅವನಿಗೆ ಹೇಳ್ಬೇಕು ಅವನಿಗೆ, ಅಪ್ಪ ಏನ ಹೆಂಗಪ್ಪ ಕಾಂಟ್ರಾಕ್ಟ್ ಮಾಡಿದೆ, ಇದನ್ನ ಹೆಂಗೆ ಮಾಡಿದೆ, ಹೆಂಗೆ ಎನ್ ಒ ಸಿ ಕೊಟ್ಟಿದೀಯ ಅಂತ ಕೇಳ್ಬೇಕು ನಾವು, ಆಯಿತಾ? ಅಷ್ಟು ವರ್ಷ ಕಟ್ಟಿದ್ದಾರೆ. ದಯಮಾಡಿ ಇದನ್ನೇನಾದ್ರು ನೀವು ಡೆಮಾಲಿಷ್ ಮಾಡ್ದಲ್ಲೇ ಮಾಡಕ್ಕೆ ಹೋದರೆ ನೂರಕ್ಕೆ ನೂರು ಭಾಗ ಒಂದಷ್ಟು ಜನ ಸಾಯೋದಂತೂ ಖಚಿತ. ಬನ್ನಿ, ನಾನು ಅಲ್ಲಿ ಮುಂದೆ ತೋರಿಸ್ತೀನಿ, ಬನ್ನಿ, ಕಟ್ ಮಾಡಿ. ಗಣೇಶ್ ಅವರೇ, ಚೆನ್ನಾಗಿದ್ದೀರಾ?
ಸರ್ ತುಂಬ ಚೆನ್ನಾಗಿದ್ದೀವಿ ಸರ್.
ಏನು ಸರ್ ಇದೆಲ್ಲವ, ಏನು ಇಲ್ಲಿ ಯಾಕೆ ಬಂದು ಹಿಂಗೆ ಕೂತೀರಾ?
ನಾನಿಲ್ಲಿ ವಾಸ ಮಾಡೋಣ ಅಂತ ಇದ್ದೀನಿ ಈಗ.
ಯಾವಾಗ
ಇವತ್ತಿಂದನೇ ಸ್ಟಾರ್ಟ್ ಮಾಡ್ತೀನಿ ವಾಸ ಇರೋದಕ್ಕೆ.
ಅಲ್ಲಿ ಏನಿದೆ, ಏನು ಬಿಲ್ಡಿಂಗ್ ಇದು?
ಇದು ಅಂಬೇಡ್ಕರ್ ಭವನ ಅಂತಂತ ಹೇಳಿ ನಮಗೆ ಮಾಡಿಕೊಟ್ಟಿದ್ದಂಥ ಜಾಗ ಇದು.
ಹಾಂ
ನನಗೆ ಮನೇಲಿರೋಕ್ಕೆ ನನಗೆ ಆಗ್ತಾ ಇಲ್ಲ,
ಹಾಂ ಹಾಂ
ಭಾಳ ಚೆನ್ನಾಗಿದೆ.
ಹಂಗಾಗಿ ನಾನು ಇಲ್ಲೇ ವಾಸ ಇರ್ತೀನಿ, ಇಲ್ಲೇ ವಾಸ ಇರ್ತೀನಿ.
ಇಲ್ಲೇ ಒಂದು ಗುಡ್ಲ ಏನಿದೆ ಹಾಕತ್ತಾರ ಮೇಲೆಲ್ಲ?
ಈ ಮಳೆ ಏನಾರು ಬತ್ತು ಅಂತಂದರೆ ಅಲ್ಲಿ ಟಾರ್ಪಲ್ ಹಾಕತ್ತೀನಿ, ಈ ಕಡೆಗೆಲ್ಲ ಟಾರ್ಪಲ್ ಹಾಕತ್ತೀನಿ.
ಹಾಂ ಹಾಂ
ಹಾವು ಬಂದರೆ ಅಲ್ಲಿ ಬಂದರೆ ಹಾವುಗಳ ಜೊತೆನೆ ಸಂಸಾರ ಮಾಡ್ಕೊಂಡು ಆರಾಮಾಗಿ ಅವತ್ರ ಜೊತೆನೆ ಕಾಲ ಕಳಿತೀನಿ.
ಹ್ಞೂ ಯಾಕೆ ಈ ಥರ ಈ ಥರ ಯಾಕೆ ಪ್ರತಿಭಟನೆ ಯಾಕೆ ಈ ಥರ?
ಯಾಕೆ ಅಂತಂದರೆ ಈಗ ಹನ್ನೊಂದು ವರ್ಷದಿಂದ ಶಾಸಕರು, ಈಗ ಇರೋ ಅಂಥ ಶಾಸಕರು ಹನ್ನೊಂದು ವರ್ಷದಿಂದ ನೋಡ್ತಾನೆ ಇದ್ದಾರೆ, ಬಂದು ಬಂದು ನೋಡ್ಕೊಂಡು ನೋಡ್ಕೊಂಡು ಹೋಗ್ದ ಹೋಗ್ತಾನೆ ಇದ್ದಾರೆ.
ಹಾಂ ಹಾಂ ಹ್ಞೂ
ಮತ್ತು ಈಗ ಏನು ಎಂ ಪಿ ಇದ್ದಾರೆ ಶ್ರೇಯಸ್ ಪಟೇಲ್ ಅವರು, ಅವರೂ ಕೂಡ ಬಂದು ಇಲ್ಲಿ ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಆದರೂ ಕೂಡ ಇಲ್ಲಿ ಇನ್ನೂ ಕೆಲಸ ಕಾಮಗಾರಿ ಇನ್ನೂ ಮಾಡಲಿಲ್ಲ ಅಂತಂದರೆ ಇನ್ನೇನು ಮಾಡೋಕ್ಕಾಗುತ್ತೆ? ಈಗ ಬಂದು ಮೇಲ್ಗಡೆ ಇನ್ನೊಂದು ರೂಮ್ ಕಟ್ಟಿ ಕಟ್ಟಿದ್ರೆ ನೆಲಸಮ ಆಗುತ್ತೆ,
ಹ್ಞೂ ಇಲ್ಲಿ ಗಡಿ ಏನಿಲ್ಲ.
ಎಂಥದ್ದು ಇಲ್ಲ, ಏನು ಎಲ್ಲ ಅದರ ಅಸ್ತಿತ್ವ ಅದೇ ಕಳ್ಕೊಂಡಾಗೈತೆ.
ಹಾಂ ಹ್ಞೂ ಹಂಗಾಗಿ ನೀವು ಇವೆಲ್ಲ ಗುಡಿಸಿ ಎಲ್ಲ ಕ್ಲೀನ್ ಮಾಡ್ಕೊಂಡು ವಾಸ ಮಾಡಕ್ ಬಂದಿರ.
ಹಂಗಾಗಿ ನಾನು ಹೌದೌದೌದು
ಹ್ಞೂ ಹ್ಞೂ ನಿಮ್ಮ ಮಂಜಣ್ಣ ಇಲ್ಲೆಲ್ಲ ನೆನ್ನೆಲ್ಲ ಎಲ್ಲೋ ವಾಸ ವಾಸ್ತವ್ಯ ಮಾಡಿದಾರಲ್ಲ.
ಸರ್ ಹೇಳ್ತಾರೆ, ದಲಿತರ ಮನೆ ಉಂಡೆ, ದಲಿತರ ಮನೆ ಮನಿಕಂದೆ, ದಲಿತರ ಮಕ್ ದಲಿತರ ಮನೇಲಿ ಮಕ್ಕ ತೊಳ್ಕೊ ಬಂದೆ, ಪ್ರತಿಯೊಂದನ್ನು ಹೇಳ್ತೀನಿ ಹೇಳ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ದಲಿತರಿಗೋಸ್ಕರ ಕೊಟ್ಟಿದ್ದಂಥ ಭವನನ ನಿರ್ಮಾಣ ಮಾಡೋಕ್ಕಾಗಲಿಲ್ಲ ಇನ್ನು ಇಷ್ಟು ವರ್ಷ ಆದ್ರೂ. ಯಾವ ಮಕ ಓದ್ಕೊಂಡು ಆ ದಲಿತರ ಮನೆ ಉಂಡೆ, ದಲಿತರ ಮನೆ ಮನಿಕಂದೆ ಅಂತಂತ ಹೇಳಿ ಯಾವ ರೀತಿ ಸಮರ್ಥನೆ ಮಾಡ್ಕೊತಾರೆ ಇದನ್ನ?
ಹ್ಞೂ ಹ್ಞೂ ಅಲ್ಲ ರೀ, ಅಂಬೇಡ್ಕರ್ ಜಯಂತಿ ಮೊನ್ನೆ ಆಗಿದೆ.
ಏಪ್ರಿಲ್ ಫೋರ್ಟೀನ್ತು ಇಡೀ ವಿಶ್ವದಲ್ಲೇ ನಿಮಗೆ ಒಂದು ಅಂಬೇಡ್ಕರ್ ಭವನನ ಒಂದು ಎರಡು ದಶಕಗಳಿಂದ ಮಾಡೋಕ್ಕಾಗಲಿಲ್ಲ ಅಂದಮೇಲೆ ನೀವೆಲ್ಲ ಲೀಡರ್ಸ್ ಎಲ್ಲ ಸತ್ತೋಗಿದ್ದೀರಾ ಅಥವಾ ಏನಾಗಿರಿ?
ಹೌದು ಹೌದು ಸರ್. ಹ್ಞೂ ಸರ್, ಅವತ್ತು
ದೊಡ್ಡ ದೊಡ್ಡ ಲೀಡರ್ಸ್ ಎಲ್ಲ ಇಲ್ಲೇ ಇದ್ದಾರಲ್ವ ಸರ್?
ನಾವು ಎಲ್ಲರೂ ಕೂಡ ದಲಿತ ಸಂಘಟನೆಗಳು ಎಲ್ಲರೂ ಕೂಡ ಒತ್ತಾಯ ಮಾಡಿ ಎಲ್ಲರ ಹತ್ರನೂ ಹೋಗಾಯ್ತು.
ಹ್ಞೂ ಹ್ಞೂ
ಇನ್ನು ಪ್ರತಿಭಟನೆ ಒಂದು ಮಾಡಬೇಕಾಗಿತ್ತು. ಆದರೆ ನನ್ನ ನಾನು ಹೋಗಿ ಎಲ್ಲರಿಗೂ ಹೇಳಿದ್ದೀನಿ ಲೀಡರ್ಗಳಿಗೆ, ಪ್ರತಿಯೊಬ್ಬರು ಬಂದು ಸಭೆ ಸೇರಿ ಒಂದು ಪ್ರತಿಭಟನೆ ಮಾಡೋಣ, ಅದ್ರ ಮುಖಾಂತರನಾದರೂ ಬೇಗನಾದರೂ ಆಗ್ಬೋದು ಅಂತಂತ ಹೇಳಿ ಎಲ್ಲರಿಗೂ ಕರೆದಿದ್ದೀನಿ. ಈ ಬೇರೆ ಲೀಡ್ರ್ಗಳೆಲ್ಲವ ಏ ಆಗ್ತಾ ಇದೆ ಬಿಡಪ್ಪ, ಆಗ್ತಾ ಇದೆ ಬಿಡೋ ಅಂತಂತ ಹೇಳಿ
ಈಗ ಏನೀಗ ಮುಂದಕ್ಕೆ ಏನೀಗ ನೆಕ್ಸ್ಟು?
ಮುಂದೆ ಏನೋ ದುಡ್ಡೇನೋ ಸ್ಯಾಂಕ್ಷನ್ ಆಗಿದೆ ಅಂತಂತ ಹೇಳಿ ಎ ಮಂಜು ಅವರು ನಮಗೆ ಹೇಳಿದ್ದಾರೆ. ಇನ್ನೂ ಇನ್ನೂ ಎಷ್ಟು ದಿನ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ.
ಅಲ್ಲ, ಸ್ಯಾಂಕ್ಷನ್ ಆದ್ರೂ ಬೇಸೆ ಸರಿ ಇಲ್ವಲ್ಲ,
ಹ್ಞೂ ಬೇಸೆ ಸರಿ ಇಲ್ಲ, ಯಾವ ರೀತಿ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ.
ಮತ್ತೆ ಇದು ಇನ್ನೊಂದ್ಸಲ ಕೆಳಗೆ ಕಟ್ಬೇಕೀಗ ಅಷ್ಟೇ.
ಒಟ್ಟಿನಲ್ಲಿ ದಲಿತರನ್ನ ನಿರ್ಮೂಲ ಮಾಡಬೇಕು ಅಂತಾನೆ ಅವರು ಮಾಡಿರೋದು ಇದನ್ನ.
ಹಾಂ, ಮಾಡಿರೋಂಥದ್ದು
ಹತ್ತು ವರ್ಷದಿಂದ ಮ್ಯಾ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗು ಕಟ್ಟಿದ್ರೆ ಈಗ ಈ ಕೆಳಗಡೆ ಕುಸ್ತು ಹೋದ್ರೆ ಯಾರು ಬಡತನ ಆಗೋದು?
ಎಲ್ಲ ಸತ್ತೋಯ್ತಲ್ಲ ಒಂದಷ್ಟು ಜನ.
ನಮ್ಮ ಸಮುದಾಯನೇ ಕೈ ಬಿಟ್ಟು ಹೋದ್ರೆ.
ಹಾಂ, ಹ್ಞೂ, ಆಯ್ತು. ಈಗ ವಾಸ್ತವ್ಯ ಮಾಡ್ತೀರಾ ಇವತ್ತು?
ಖಂಡಿತ ಈಗ ನಾನೇನು ನಾಳೆಯಿಂದನೇ ಸ್ಟಾರ್ಟು.
ಯಾವತ್ತಿಂದ ಮಾಡ್ತೀರಾ?
ಇವಾಗ ಏನೋ ನಿಮ್ಮ ವಿಡಿಯೋ ಮುಖಾಂತರ ಭೀಮ ವಿಜಯಕ್ಕೆ ನಾನು
ಹಾಂ,
ಮಾಧ್ಯಮ.
ಮನವಿ ಮಾಡ್ತಿರೋದು ಇದು ಇಷ್ಟೇ. ನಾವು ಕರ್ನಾಟಕ ಭೀಮಸೇನೆ ಜಿಲ್ಲಾ ಪ್ರೆಸಿಡೆಂಟ್ ಗಣೇಶ್ ಅಂತ ಹೇಳಿ, ನಾವಿವಾಗ ನಾಳೆಯಿಂದ ಇಲ್ಲಿ ಚಾಪೆ ದಿಂಬು ಎಲ್ಲ ಪ್ರತಿಯೊಂದನ್ನು ಇಲ್ಲಿ ತಗೊಬಂದು ವಾಸ್ತವ ಹೂಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ಕೊತೀನಿ.
ನಾನೊಬ್ಬ ಬಡ ರೈತನ ಮಗ.
ಹ್ಞೂ, ಡಿ ಎಸ್ ಎಸ್ ಅಲ್ಲಿದ್ದೀರಾ?
ಹಾಂ, ಡಿ ಎಸ್ ಎಸ್ ಅಲ್ಲಿದ್ದೀನಿ.
ಏನಾಗಿದ್ದೀರಾ?
ಅಂಬೇಡ್ಕರ್ ವಾದ ಅಂಬೇಡ್ಕರ್ ವಾದದಲ್ಲಿ
ಹಾಂ, ಇಲ್ಲಿ ನೀವು ಎಲ್ಲಿ ಏನೋ ಇದು ಕೂತಿದ್ದೀರ ನೀವು, ಎಂಥದ್ದು ವಾಸ್ತವ್ಯ ಮಾಡಕ್ಕೆ ಬಂದ್ರ ಇಲ್ಲಿ?
ಅಂಬೇಡ್ ಅಂಬೇಡ್ಕರ್ ವಾದದಲ್ಲಿ ಕಾರ್ಯ ಅಂಬೇಡ್ಕರ್ ಸಂಘದ ವಾದದಲ್ಲಿ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾಯಿದ್ದೀನಿ ಸರ್ ನಾನು.
ಹ್ಞೂ ಹಾಂ ಹಾಂ. ಅಲ್ಲ, ಏನಿದು, ಎಲ್ಲಿ ಏನು ಬಿಲ್ಡಿಂಗ್ ಇದು?
ಇದು ಅಂಬೇಡ್ಕರ್ ಭವನ ಅಂತ ಸರ್. ಇದು ಅಂಬೇಡ್ಕರ್ ಭವನ ಶಿಥಿಲಗೊಂಡು ಪೂರ್ಣ ನಾಶಗೊಳ್ತಾಯಿದೆ.
ಹಾಂ, ಹ್ಞೂ,
ಮತ್ತೆ ಏನಾರು ಮೇಲೆ ಸ್ಟೇರ್ ಕಟ್ಟಕ್ಕೆ ಹೋದರೆ ಇದು
ಹಾಂ. ಅಲ್ಲ, ಅಡಿ ಏನಿಲ್ವಲ್ರಿ ಇಲ್ಲೆಲ್ಲ, ಇದು ಇಲ್ಲಿ ಏನಿದೆಲ್ಲ ಕತೆ?
ಇಲ್ಲಿ ನಮ್ಮ ಹಾಲಿ ಮ ಶಾಸಕರು, ಮಾಜಿ ಮಂತ್ರಿಗಳು ಇದನ್ನು ಮಾಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟು ಮತದಾರನ ಓಲೈಕೆ ಮಾಡಿ ಅವ್ರನ್ನ ದಿಕ್ತಪ್ಪಿಸಿದ್ದಾರೆ ಸರ್ ಇವ್ರು.
ಹಾಂ ಹಾಂ ಹ್ಞೂ ಹಾಂ ಹಾಂ.
ಹಾಗಾಗಿ ಇದನ್ನು ಇಲ್ಲೇ ಬಂದು ವಾಸ್ತವ್ಯ ಹೂಡಬೇಕಾಗಿದೆ. ಅವರೇ ಒಂದು ಬಾರಿ ಬಂದು ಇಲ್ಲೇ ಬಂದು ವಾಸ್ತವ್ಯ ಹೂಡಬೇಕಾಗಿದೆ ಭವನದಲ್ಲಿ.
ಎಲ್ಲಿ ಇಲ್ಲಿ? ಹಾಂ
ಆಗ ಅವ್ರಿಗೆ ಗೊತ್ತಾಗ್ತದೆ.
ಹಾಂ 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 ಹಾಂ. ಅಲ್ಲ ದೇವೆಯರೇ, ಇಡೀ ತಾಲೂಕು ಸೆಂಟ್ರ್ ಇದು. ಒಂದು ಅಂಬೇಡ್ಕರ್ ಭವನನ ಇಷ್ಟೆಲ್ಲ ಲೀಡರ್ಸ್ ಇದ್ದೀರಿ, ಲಕ್ಷಾಂತರ ಸಾವಿರಾರು ಜನ ದಲಿತರಿದ್ದಾರೆ, ಒಂದು ಅಂಬೇಡ್ಕರ್ ಭವನ ನೀವು ಮಾಡ್ಸೋಕ್ಕಾಗಿಲ್ವಲ್ಲ, ಯಾಕೆ?
ಸರ್, ದಲಿತರನ್ನ ದುರ್ಬಳಕೆ ಮಾಡ್ಕೊತಿದ್ದಾರೆ ಇವರು ಸ್ಥಳೀಯ ನಾಯಕರು.
ಯಾರು?
ಮಂಜು ಸಾಹೇಬ್ರಾಗಿರ್ಬೋದು, ಎ ಟಿ ರಾಮಸ್ವಾಮಿ ಸಾಹೇಬ್ರಾಗಿರ್ಬೋದು, ಇವರು ದಲಿತರ ಮತವನ್ನು ಓಲೈಕೆ ಮಾಡೋಕ್ಕೆ ಮಾತ್ರ, ಅಭಿವೃದ್ಧಿ ಮಾಡೋಕ್ಕಿಲ್ಲ ಸರ್.
ಯಾರ ಸರ್? ಹಾಂ ಹಾಂ ಹ್ಞೂ ಅಲ್ಲ, ನೀವು ಓಟಿನ ಟೈಮಲ್ಲಿ ದುಡ್ಡು ಕಿತ್ಕೋತೀರ, ಈಗ ಅಂಬೇಡ್ಕರ್ ಭವನ ಮಾಡಿಸಿ ಅಂದರೆ ಮಾಡಿಸ್ತಾರ ಅವರು?
ಅಂಬೇಡ್ಕರ್ ಭವನ ಮಾಡಬೇಕಂದ್ರೆ ಅಭಿವೃದ್ಧಿ ನಾವು ಗೆಲ್ಸಿದ್ದೀವಲ್ಲ ಸರ್, ಅವರ ಓಟಾಗಿ ಗೆಲ್ಸಿದ್ದೀವಿ.
ಹಾಂ ಹಾಂ ಹೌದು, ಎಷ್ಟು ವರ್ಷ ಆಯಿತು?
ಅವ್ರು ಅಂಬೇಡ್ಕರ್ ಭವನ ಮಾಡಬೇಕು ಸರ್. ಇದು ತುಂಬ ಒಂದು ಏಳೆಂಟು ವರ್ಷ ಆಯ್ತು ನೆಲಗುದ್ದಿ ಬಿದ್ದು ಇದೇ ಹೇಳ್ತಾ ಇದ್ದಾರೆ.
ಬರೀ ಇದೇನೆ ಮಿನಿಸ್ಟರ್ ಆಗಿದ್ದಾಗ ಮಾಡಿದ್ದೆ ಇದು?
ಮಿನಿಸ್ಟರ್ ಆಗಿದ್ದಾಗ ಇದು ಕೆಡಗಿದ್ರು ಸರ್.
ಹಾಂ,
ಇಲ್ಲಿವರೆಗೆ ಇದ್ರ ಬಗ್ಗೆ ಗಮನ ಹರಿಸಿಲ್ಲ, ಬಂದೇ ಇಲ್ಲ ಸರ್.
ಏನು ಬಂದೇ ಇಲ್ಲ. ನೀವು ನೀವೇನು ಕೇಳಕ್ಕೆ ಹೋಗಿಲ್ವಾ?
ಸರ್ ಕೇಳಿದೆ ತುಂಬ ಬಾರಿ, ಅಲ್ಲೆಲ್ಲ ಕೇಳಿದರೆ ದುಡ್ಡು ಹಾಕಿಸ್ತೀನಿ ಕಣಯ್ಯ, ಎಲ್ಲ ಮಾಡಿಸ್ತೀನಿ.
ದುಡ್ಡು ಹಾಕ್ಸ್ಬಿಡ್ರಿ. ಅಲ್ಲ, ಹಿಂಗೆಲ್ಲ ಇದೆ, ಕನಿಷ್ಠ ಗೌರವಕ್ಕಾದ್ರೂ ಬಂದು ಎಲ್ಲ ಕ್ಲೀನ್ ಮಾಡಿ ಒಂದು ಅಂಬೇಡ್ಕರ್ ಭವನ ಕ್ಲೀನಾಗಿ ಇಟ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಏನಕ್ಕೆ ಮಾಡ್ಬೇಕು ಸರ್?
ಅವರೇ ಬಂದು ಇಲ್ಲಿ ವಾಸ್ತವ್ಯ ಹೊಡಿದ್ರೆ ಗೊತ್ತಾಗುತ್ತೆ ಸರ್.
ಇಲ್ಲಿ ಇಲ್ಲೇ ಉಳ್ಬೇಕು ಅಂದ.
ಇಲ್ಲೇ ಹೊಡಬೇಕು ಅಂತ ನಮ್ಮ ಅಭಿಪ್ರಾಯ ಸರ್.
ಹಾಂ, ಹೌದಾ? ಈ ನಿನ್ನೆ ಎಲ್ಲ ಅದು ಯಾವುದೋ ಹಳ್ಳಿಲಿ ಹೋಗಿ ದಲಿತರ ಮನೆಯಲ್ಲಿ ವಾಸ್ತವ್ಯ ಹೂಡಾರಂತಲ್ಲ.
ಸರ್, ಅಲ್ಲಿ ಕ್ಲೀನಾಗಿದೆ, ಅಲ್ಲಿ ಓಡ್ಯಾವ್ರೆ. ಇಲ್ಲಿ ಕ್ಲೀನಾಗಿಲ್ಲ, ಅಲ್ಲಿ ಓಡಿಲ್ಲ ಸರ್.
ಹಾಂ, ಏನು ಹೇಳಕ್ ಇಷ್ಟಪಡ್ತೀರಾ ಅವ್ರಿಗೆ?
ಏನಿಲ್ಲ, ಅವರು ಇಲ್ಲಿ ನಾವು ಶಾಸಕರಾಗಿ ಮಾಡಿದ್ದೀವಿ ಸರ್, ಮತ್ತೊಮ್ಮೆ ಆಯ್ಕೆ ಮಾಡಿದ್ದೀವಿ.
ಹಾಂ,
ಅವರು ಇದನ್ನು ಅಂಬೇಡ್ಕರ್ ಭವನ ಜ ಕೂಡಲೇ ರೆಡಿ ಮಾಡಿಸ್ಕೊಡ್ಬೇಕಂತ ಮನವಿ ಮಾಡ್ಕೊತೀವಿ ಸರ್.
ಆಗ್ಬೋದು. ಯಾರು ಬೇಡ ಅಂಬೇಡ್ಕರ್ ಅವಮಾನ ಮಾಡೋಕ್ಕೆ, ಇವರೇ ಸಾಕು, ಯಾರು ಬೇಡ ಸಾ.
ಹೌದೌದು
ಇಲ್ಲಿ ನೋಡಿ, ಇದು ಇದೆಲ್ಲ ಏನ್ರಿ ಇದೆಲ್ಲ?
ಸರ್, ಇದನ್ನ ಕಟ್ಟ ಹಾಗೆ ಇಲ್ಲ ಸರ್, ಇದು ಓಪನ್ ಇದು.
ಹಾಂ ಹ್ಞೂ
ಆದರೂ ಇದನ್ನ ಕಟ್ಟಿದಾರೆ ಯಾಕೆ ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ.
ಅವ್ನು ಯಾರೋ ತಲೆ ಕೆಟ್ಟು ಕಟ್ಟಿರೋದು, ತಲೆ ಕೆಟ್ಟವನು ಕಟ್ಟಿರೋದು.
ಹಾಂ,
ಆಯ್ತಾ?
ಎಲ್ಲದಕ್ಕೂ ಬಿಲ್ ತಗೊಂಡು ಬಿಲ್ ತಗೊಂಡು.
ಒಳ್ಳೇದಾಗ್ಲಿ ಮಂಜಣ್ಣವ್ರೆ, ನೀವೇನೇನು ಮಾಡ್ತಿದ್ದೀರ ಮಾಡಿ. ಅಲ್ಲಿ ನೋಡಿ, ಅದಿನ್ನೊಂದು ಸ್ವಲ್ಪ ದಿನ ಕುಸ್ಕೊ ಹೋಗುತ್ತೆ. ಯಾರೋ ಸತ್ತು ಕೆಟ್ಟು ಹೋದನೊಳಗೆ ಬಂದು ಇವೆಲ್ಲ.